Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ದಪ್ಪಕ್ಕಿರುವಂತಹ ಎಣ್ಣೆ ಎಣ್ಣೆಗೆ ಬದನೆಕಾಯಿ ಮಾಡೋಕ್ಕೆ ಬದನೆಕಾಯನ್ನು ತೆಗೆದುಕೊಂಡಿದ್ದೀನಿ. ನಮ್ಮ ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ ಮಸಾಲೆ ಹಾಕಿ. ಚಿಂತಾಮಣಿ ಕಡೆ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಕಡೆ ತುಂಬ ಚೆನ್ನಾಗಿ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ ಮಸಾಲೆ ಹಾಕಿ. ಈಗ ಆ ರೆಸಿಪಿ ಮಾಡೋದನ್ನು ನೋಡೋಣ ಬನ್ನಿ. ಮೊದಲು ಬದನೆಕಾಯನ್ನು ನೋಡಿ ಈ ರೀತಿ ಎಲ್ಲನೂ ಕೂಡ ನೋಡಿ ಈ ರೀತಿ ನಾಲ್ಕು ಹೋಳುಗಳನ್ನಾಗಿ ಹೀಗೆ ಕಟ್ ಮಾಡಿಕೊಂಡು ನೀರಿನೊಳಕ್ಕೆ ಹಾಕಿಟ್ಕೊಳ್ಳೋಣ. ನೋಡಿ, ಈ ರೀತಿ ಎಲ್ಲನೂ ಕೂಡ ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಚೆನ್ನಾಗಿ ನೀರಲ್ಲೇ ಇದು ಇರಬೇಕು. ಯಾಕಂತಂದರೆ ಆಚೆ ಇಟ್ಟರೆ ಕಪ್ಪಗಾಗುತ್ತೆ ಬದನೆಕಾಯಿ, ಅದರಿಂದಾಗಿ ನೀರಿನೊಳಗೆ ಇಡಬೇಕು. ಈಗ ಇದನ್ನು ನಾವು ಬಿಸಾಕೋಣ, ಚೆನ್ನಾಗಿರೋದಿಲ್ಲ ಅದು. ಆಗಿಂದಾಗೆ ಕಾಯನ್ನು ಈ ರೀತಿ ಒಡ್ಕೊಂಡು ಆ ಕಾಯಿನ ಸಾಂಬಾರಿಗಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ತುಂಬಾ ದಿನ ಆಗಿರೋದು ಟೇಸ್ಟ್ ಬರಲ್ಲ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಬಲ್ತಿದೆ. ಇದು ನಮ್ಮ ಮರದಲ್ಲೇ ಊರಿಗೆ ಹೋಗಿದ್ದಾಗ ತಗೊಂಬಂದಿರೋದು. ಕಾಯಿ ಅರ್ಧ ಹೋಲಲ್ಲಿ ಇಷ್ಟು ಮಿಕ್ಸಿದ್ದೀನಿ. ನೋಡಿ, ಇಷ್ಟು ಕಾಯಿನ ತೆಗೆದುಕೊಂಡಿದ್ದೀನಿ. ಕಾಯಿ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಸಾಲೆ ರುಬ್ಬಕ್ಕೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಮತ್ತು ನೋಡಿ, ಐದು ಲವಂಗ, ಒಂದಿಷ್ಟು ಚಕ್ಕೆನ ಹಾಕ್ತಾಯಿದ್ದೀನಿ. ಮತ್ತು ಒಂಬತ್ತು ಒಣಮೆಣಸಿನ್ಕಾಯಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿರುವಂಥದ್ದು. ಇದು ಫ್ರೈ ಮಾಡಿ ಆಲ್ರೆಡಿ ಇಟ್ಕೊಂಡಿರ್ತೀವಿ ನಾವು. ಮೆಣಸಿನ ಪುಡಿಗಿಂತ ನಾವು ಇದೇ ರೀತಿ ಜಾಸ್ತಿ ಉಪಯೋಗಿಸೋದು ನಮ್ಮ ಕಡೆ. ಈಗ ಇದನ್ನು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ರುಬ್ಕೊಳ್ಳೋಣ ತರಿತರಿಯಾಗಿ, ನೀರು ಹಾಕ್ದಿರ. ನೋಡಿ, ಈ ರೀತಿ ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ಇದರ ಜೊತೆಗೆ ನೋಡಿ ಮಿಕ್ಸ್ ಮಸಾಲೆ ಪುಡಿ ನಾವು ಹಾಕೋದು. ಇದು ಚಿಕನ್ಗೂ ಮಟನ್ಗೂ ಎಲ್ಲದಕ್ಕೂ ನಾವು ಇದನ್ನೇ ಉಪಯೋಗಿಸ್ತೀವಿ. ನಮ್ಮ ಊರ ಕಡೆಯೂ ಅಷ್ಟೇ, ಚಿಕ್ಕಬಳ್ಳಾಪುರ ಚಿಂತಾಮಣಿ ಕಡೆ. ಮತ್ತು ನೋಡಿ, ಅರ್ಶಿನ ಪುಡಿ ಇಷ್ಟನ್ನು ಹಾಕ್ತಾಯಿದ್ದೀನಿ. ಮೂರುವರೆ ಸ್ಪೂನ್ ಇದೆ ಮಿಕ್ಸ್ ಮಸಾಲೆ ಪುಡಿ. ಮತ್ತು ಎರಡು ಟೊಮೆಟೊನ ನೋಡಿ ಹಾಕ್ತಾಯಿದ್ದೀನಿ. ಇಷ್ಟನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣ. ಈಗ ನೋಡಿ, ಒಂದೂವರೆ ಗಡ್ಡೆ ಬೆಳ್ಳುಳ್ಳಿನ ಹಾಕಿ ರುಬ್ತಾಯಿದ್ದೀನಿ. ಈಗ ಅದರ ಜೊತೆಗೆ ನೋಡಿ ಸಣ್ಣ ಈರುಳ್ಳಿ ಒಂದಿಷ್ಟು ಹಾಕ್ತಾಯಿದ್ದೀನಿ. ಇದು ಬಹಳ ಟೇಸ್ಟಾಗಿರುತ್ತೆ ಸಣ್ಣ ಈರುಳ್ಳಿ. ನುಣ್ಣಗೆ ರುಬ್ಕೊಂಬಿಡೋಣ. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ ಮಸಾಲೆ. ಈಗ ಈ ಮಸಾಲೆನೆಲ್ಲ ನೋಡಿ ಈ ಹೋಳುಗಳ ಮಧ್ಯೆ ಎಲ್ಲದಕ್ಕೂ ತುಂಬಿಸಿಡೋಣ.
ನೋಡಿ, ಬದನೆಕಾಯಿಗೆ ಎಲ್ಲ ಮಸಾಲೆನೂ ತುಂಬಿಸಿಟ್ಟಿದ್ದೀನಿ. ಇದೊಂದಕ್ಕೆ ಮಾತ್ರ ತುಂಬಿಸ್ಬೇಕಷ್ಟೇ. ಈಗ ಸ್ಟವನ್ನು ಹಚ್ಕೊಂಡು ಒಂದು ಪಾತ್ರೆನ ಇಟ್ಟಿದ್ದೀನಿ. ಅದರ ಜೊತೆಗೆ ಈ ಸ್ಪೂನಲ್ಲಿ ನಾಲ್ಕು ಸ್ಪೂನಷ್ಟು ಆಯಿಲನ್ನು ಹಾಕ್ತಾಯಿದ್ದೀನಿ. ಏಕೆಂದರೆ ಆಯಿಲ್ ಹಾಕಿದಷ್ಟು ಟೇಸ್ಟಾಗಿರುತ್ತೆ ಎಣ್ಣೆ ಬದನೆಕಾಯಿ ಸಾಂಬಾರು. ಈಗ ಅದರ ಜೊತೆಗೆ ಸಾಸಿವೆ ಒಂದಷ್ಟು ಹಾಕ್ತಾಯಿದ್ದೀನಿ ನೋಡಿ. ಮತ್ತು ಈರುಳ್ಳಿ, ಸ್ವಲ್ಪ ಕರಿಬೇವು, ಇದು ಸಣ್ಣ ಈರುಳ್ಳಿನೇ, ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದು ಫ್ರೈ ಆಗಲಿ. ನೋಡಿ, ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ಬದನೆಕಾಯನ್ನು ಒಂದೊಂದಾಗಿ ಅದರೊಳಕ್ಕೆ ಹಾಕೋಣ ಪಾತ್ರೆಗೆ. ಸ್ವಲ್ಪ ನಾವು ಹಾಗೆ ಹೀಗೆ ತಿರುಗಿಸೋಣ. ಒಂದು ಮೂರು ನಿಮಿಷದಷ್ಟೊತ್ತು ಆ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಮೂರು ನಿಮಿಷ ಮಾಡಿದರೆ ಸಾಕು. ಬದನೆಕಾಯಿನ ನೋಡಿ ಈ ರೀತಿ ತಿರುಗಿಸ್ತಾ ಇರಬೇಕು. ನೋಡಿ, ಈ ಕಲರ್ ಬಂದುಬಿಡಬೇಕು. ಆ ರೀತಿ ಬೇಯೋ ತನಕ ತಿರುಗಿಸಿ ಒಂದು ಮೂರು ನಿಮಿಷ ಆದರೆ ಸಾಕು, ಬೇಯುತ್ತೆ. ಆ ಕಲರ್ ಬಂದರೆ ಸಾಕು. ಈಗ ಮೂರು ನಿಮಿಷ ಆದಮೇಲೆ ನೋಡಿ, ಈಗ ಮಿಕ್ಕಿರುವಂಥ ಮಸಾಲೆನೆಲ್ಲ ಅದರ ಜೊತೆಗೆ ಸೇರಿಸ್ಬಿಡೋಣ. ನೋಡಿ, ನೀರು ಜಾಸ್ತಿ ಹಾಕೋದು ಬೇಡ. ನೀರು ಜಾಸ್ತಿ ಹಾಕಿದರೆ ಟೇಸ್ಟ್ ಬರಲ್ಲ. ಸಾಕು ಫ್ರೆಂಡ್ಸ್. ಈಗ ಅದಕ್ಕೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಪ್ಲೇಟನ್ನು ಮುಚ್ಚಿಬಿಡೋಣ, ಚೆನ್ನಾಗಿ ಬೇಯಲಿ. ನೋಡಿ ಫ್ರೆಂಡ್ಸ್, ಆ ರೀತಿ ಬೇಯ್ತಾ ಇರುತ್ತೆ. ನಾವೇನು ತಿರುಗಿಸುವ ಹಾಗೆ ಕೂಡ ಇಲ್ಲ. ಇದು ನಮ್ಮ ಅಜ್ಜಿ ನಮ್ಮಮ್ಮ ಮಾಡ್ತಾಯಿದ್ದಿದ್ದು, ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನಾವು ಕಲಸೋ ಹಾಗೆ ಕೂಡ ಇಲ್ಲ. ಹಿಂಗೆ ಪ್ಲೇಟ್ ಮುಚ್ಚಿಬಿಟ್ರೆ ನಮ್ಮ ಅಜ್ಜಿ ಅದು ಆಗೋ ತನಕ ತೆಗೀತಾ ಇರಲಿಲ್ಲ. ಒಂದು ಹದಿನೈದು ನಿಮಿಷ ಹಾಗೆ ಬಿಟ್ಬಿಡ್ತಾಯಿದ್ರು. ಅದೇ ರೀತಿ ನಾನು ಕೂಡ ಕಲ್ತ್ಕೊಂಡಿದ್ದೀನಿ, ನಮ್ಮಮ್ಮನೂ ಅಷ್ಟೇ. ನೋಡಿ, ರೈಸ್ ಇಟ್ಟಿದ್ದೀನಿ ಇಲ್ಲಿ. ಬೆಳಗ್ಗೆ ಪಲಾವ್ ಮಾಡಿದ್ದೆ ಫ್ರೆಂಡ್ಸ್. ನೋಡಿ, ಪಲಾವ್ ಎಲ್ಲ ಖಾಲಿಯಾಗಿದೆ, ಎಲ್ಲ ಒಂದು ಸ್ವಲ್ಪ ಇದೆ. ಪಲಾವ್ ತಿಂದರೆ ತಿಂದರು, ಇಲ್ಲಾಂದರೆ ಇಲ್ಲ. ನೋಡಿ, ಪಾಯಸ ಮಾಡಿದ್ದು ಬೆಳಗ್ಗೆ, ಒಂದು ಸ್ವಲ್ಪ ಪಾಯಸ ಇದೆ.
ಮತ್ತು ನೋಡಿ ಗೆಣಸು ಬೇಯಿಸಿದ್ದೆ. ಮತ್ತು ನೋಡಿ ಎಲ್ಲ ಬೇಯಿಸಿಟ್ಟಿದ್ದೀನಿ. ಜೋಳ ಯಾರೋ ಕೊಟ್ಟಿದ್ದರು, ಜೋಳ ಕೂಡ ಬೇಯಿಸಿಟ್ಟಿದ್ದೀನಿ. ಗೆಣಸು ಇದು ಕೊಟ್ಟಿರೋದೆಲ್ಲ ತೆಗೆದುಕೊಂಡಿದ್ದೆ, ನಲ್ವತ್ತು ರೂಪಾಯಿ ಒಂದು ಕೆ ಜಿ ಎಲ್ಲ ಖಾಲಿಯಾಗಿದೆ. ಇವತ್ತು ಒಂದು ಗೃಹ ಪ್ರವೇಶ ಇತ್ತು ನಮಗೆ. ಗೃಹ ಪ್ರವೇಶಕ್ಕೆ ಹೋಗಿದ್ವು. ಬೆಳಗ್ಗೆ ಸಾಂಬಾರು, ಮಧ್ಯಾಹ್ನ ಏನು ಸಾಂಬಾರು ಮಾಡಲಿಲ್ಲ. ಅದಾದಮೇಲೆ ಇವೆಲ್ಲ ಪಾಯಸನೂ ಮತ್ತು ಗೆಣಸು ಎಲ್ಲ ಬೇಯಿಸಿದ್ದು ನಾನು. ಈಗ ಅದಕ್ಕೆ ರಾತ್ರಿಗೆ ಸಾಂಬಾರಿಲ್ಲ, ಸಾಂಬಾರು ಮಾಡಿ ರೈಸ್ ಮಾಡಿಬಿಡ್ತಾಯಿದ್ದೀನಿ. ಪಾಯಸನೂ ಒಂದು ಸ್ವಲ್ಪ ಇದೆಯಲ್ಲ, ಅದ್ರ ಜೊತೆಗೆ ಆಗುತ್ತೆ ಅಂತ. ನಮ್ಮ ತಾಯಿ ಮನೆ ಬಂದು ಚಿಕ್ಕಬಳ್ಳಾಪುರದ ಹತ್ರ ಚಿಂತಾಮಣಿ ಅಂತ. ಚಿಂತಾಮಣಿ ನಮಗೆ ತಾಲೂಕು, ಅಲ್ಲೇ ಇರೋದು ನಮ್ಮ ತಾಯಿ ಮನೆ. ನಮ್ಮ ಕಡೆ ಎಲ್ಲ ಇದೇ ರೀತಿಯೇ ಫ್ರೆಂಡ್ಸ್ ಮಾಡೋದು. ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಲ್ಲಿ ನಮ್ಮ ಚಿಂತಾಮಣಿ ತಾಲೂಕಲ್ಲೆಲ್ಲ ಇದೇ ರೀತಿಯೇ ಮಸಾಲೆ ಹಾಕಿ ನಾವು ಮಾಡೋದು ಎಣ್ಣೆ ಬದನೆಕಾಯಿ ಸಾಂಬಾರು. ತುಂಬ ತುಂಬಾ ಟೇಸ್ಟಾಗಿರುತ್ತೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಷ್ಟು ಸಾಲದು ಅಂತ ನಮ್ಮ ಮಗ ಆಫೀಸಿಂದ ಬರುವಾಗ ಬೋಂಡ ಬಜ್ಜಿ ಎಲ್ಲ ತಂದಿದ್ದಾನೆ. ಮಧ್ಯಾಹ್ನ ತಿಂಡಿ ತಿಂದಿದ್ದಲ್ಲದೆ, ಗೃಹ ಪ್ರವೇಶದಲ್ಲಿ ತಿಂದಿದ್ದಲ್ಲದೆ ನೋಡಿ ಈ ರೀತಿ ತಗೊಂಬಂದಿದ್ದಾನೆ. ಚಳಿಯಮ್ಮ, ಮಳೆ ಬರ್ತೈತೆ, ಚೆನ್ನಾಗಿರುತ್ತೆ, ಬಿಸಿ ಬಿಸಿ ತಿನ್ನು ಅಂತ ತಂದಿದ್ದಾನೆ. ನೋಡಿ ಫ್ರೆಂಡ್ಸ್, ಸಾಂಬಾರು ರೆಡಿ ಆಗಿದೆ. ನೋಡಿ ಚೆನ್ನಾಗಿ ಬೆಂದಿದೆ, ಬದನೆಕಾಯಿ ಎಲ್ಲ ಕೂಡ ಸಾಂಬಾರು ರೆಡಿ ಆಗಿದೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ನಾವು ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ ಸಾಂಬಾರನ್ನೆಲ್ಲ. ತುಂಬಾ ತುಂಬಾ ರುಚಿಯಾಗಿರುವಂತಹ ಎಣ್ಣೆ ಬದನೆಕಾಯಿ ಸಾಂಬಾರು ರೆಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಇದು ಹಳ್ಳಿಯಲ್ಲಿ ನಮ್ಮ ಅಮ್ಮ, ನಮ್ಮ ಅಜ್ಜಿ ಅವ್ರು ಮಾಡ್ತಕ್ಕಂತಹ ಎಣ್ಣೆ ಬದನೆಕಾಯಿ ಸಾಂಬಾರು ಫ್ರೆಂಡ್ಸ್. ತುಂಬಾ ತುಂಬಾ ಟೇಸ್ಟಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ, ಎಲ್ಲರೂ ಮಾಡಿ ತಿನ್ಕೊಳ್ಳಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಎಣ್ಣೆ ಬದನೆಕಾಯಿ ಸಾಂಬಾರು. ಎಲ್ಲರೂ ಒಂದು ರೀತಿ ಏನೇನೋ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಮಾಡ್ತಾರೆ, ಆದರೆ ಈ ರೀತಿ ಮಸಾಲೆ ಹಾಕಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ಹಳ್ಳಿಯಲ್ಲಿ ಮಾಡ್ತಕ್ಕಂತಹ ಬದನೆಕಾಯಿ ಎಣ್ಣೆಗಾಯಿ ಸಾಂಬಾರು ಫ್ರೆಂಡ್ಸ್. ತುಂಬಾ ರುಚಿಯಾಗಿರುತ್ತೆ, ಎಲ್ಲರೂ ಮಾಡ್ಕೊಂಡು ತಿಂದ್ಕೊಳ್ಳಿ, ಸೂಪರಾಗಿರುತ್ತೆ. ನಾನು ಈಗಾಗಲೇ ಬಿಟ್ಟಿದ್ದೀನಿ, ಬಟ್ ಈ ರೀತಿ ಎಣ್ಣೆಗಾಯಿ ಬಿಟ್ಟಿಲ್ಲ. ಈಗ ಮಾಡ್ರನ್ ಎಣ್ಣೆಗಾಯಿ ಬದನೆಕಾಯಿದು ಬಿಟ್ಟಿದ್ದೀನಿ. ಇದು ನಮ್ಮ ಅಮ್ಮ ಅವರೆಲ್ಲ ಮಾಡ್ತಾ ಇದ್ದಿದ್ದದ್ದು, ನಮ್ಮ ಅಜ್ಜಿನೂ ಕೂಡ ಮಾಡ್ತಾ ಇದ್ದಿದ್ದು. ಈಗ ಇದನ್ನು ನಾನು ಶೇರ್ ಮಾಡೋಣ ಅಂತ ನಾನು ಬಿಡ್ತಾಯಿದ್ದೀನಿ. Thank you friends. ಎಲ್ಲರೂ ಮಾಡಿ ತಿಂದು ನೋಡಿ, ಒಳ್ಳೆ ಟೇಸ್ಟಾಗಿದೆ. ನಮ್ಮ ಮಸಾಲೆ ಪುಡಿ ಬೇಕಂತಂದರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೋಡಿ, ಚಿಕನ್ ಮಸಾಲ ಪುಡಿ ಅಂತ ಬಿಟ್ಟಿದ್ದೀನಿ. ಅದೇ ಮಸಾಲೆನೇ ನಾನು ಉಪಯೋಗಿಸೋದು ಎಲ್ಲ ಸಾಂಬಾರಿಗೂ. Thank you, thank you very much.